ಕುಟುಂಬದಲ್ಲಿ ಪ್ರೀತಿಯ ಆರೈಕೆ ಮಾಡುವ ತಂದೆ ತೀರಿಕೊಂಡ ನಂತರ ತಾಯಿ ತಮ್ಮ ಬಂಧು ಬಳಗ ಇದ್ದಾಗ್ಯೂ ಸಹ ಕುಟುಂಬದ ಆಶ್ರಯ ವಂಚಿತಳಾದ ಯುವತಿ ಕುಮಾರಿ ಶಿಲ್ಪಾಳ ಸ್ಥಿತಿ ಯಾರಿಗೂ ಬರಬಾರದು. ಯುವತಿಯ ತಂದೆ ಯಾದಗಿರಿ ಜಿಲ್ಲೆಯ ಶಹಪುರದಲ್ಲಿ 2019ರಲ್ಲಿ ಮಲ್ಲಿಕಾರ್ಜುನ್ ಇಟಗಿ ಅವರು ಹೃದಯಾಘಾತದಿಂದ ತೀರಿಕೊಂಡಿರುತ್ತಾರೆ. ಈ ಸಂದರ್ಭದಲ್ಲಿ ಸಾಲದ ಬಾಧೆಯಿಂದ ಮನೆ ಮಾರಾಟ ಮಾಡಿ ಬಾಡಿಗೆ ಮನೆಯಲ್ಲಿ ವಾಸ ಸೇರುತ್ತಾರೆ. ತಮ್ಮ ಕಿರಣ್ ಇದ್ದು ಶಿಲ್ಪಾ ಅವರ ದುಡಿಮೆ ಇಲ್ಲದೆ ಊಟಕ್ಕೂ ಕಷ್ಟವಾಗುತ್ತದೆ. ಆಗ ಸಹೋದರ ಮಾವ ಮಲ್ಲಿಕಾರ್ಜುನ್ ಅವರು ಕಾರಟಗಿ ಸಿದ್ದಾಪುರದಲ್ಲಿನ ಅಜ್ಜಿ ಊರಿಗೆ ಬಂದು ವಾಸಿಸುತ್ತಾರೆ ಹಾಗೂ ಅಮ್ಮನ ತವರಿನಲ್ಲಿ ಚೆನ್ನಾಗಿ ಇರುತ್ತಾರೆ. ಸದರಿ ಶಿಲ್ಪಾಳು ಸಾಮಾಜಿಕ ಜಾಲತಾಣದಲ್ಲಿ ಪರಿಚಿತವಾದ ಯುವಕನೊಂದಿಗೆ ಸ್ನೇಹದಿಂದ ಚಾಟಿಂಗ್, ವಿಡಿಯೋ ಕಾಲ್ ಮತ್ತು ರೀಲ್ಸ್ ಮೊದಲಾದವುಗಳನ್ನು ಮಾಡುತ್ತಾ ಪ್ರೀತಿಯಲ್ಲಿ ತಲ್ಲೀನಲಾಗುತ್ತಾಳೆ. ನಂತರ ಯುವಕನೊಂದಿಗೆ ಅಡ್ರೆಸ್ ಪತ್ತೆ ಮಾಡಿಕೊಂಡು ತನ್ನ ತಂದೆ ಊರಿನಲ್ಲಿಗೆ ಭೇಟಿಯಾಗಿ ಆಗಾಗ ಒಬ್ಬರಿಗೊಬ್ಬರು ಆತ್ಮೀಯವಾಗಿ ಕಾಲವನ್ನು ಕಳೆದಿರುತ್ತಾರೆ. ಇವತ್ತು ವಿವಾಹವಾಗಬೇಕು ಎಂದಾಗ ಯುವಕನು ತನಗೆ ಮದುವೆಯಾಗಿದೆ, ಪ್ರಸ್ತುತ ವಿವಾಹವಾಗುವುದು ಬೇಡ, ಹಾಗೆ ಜೀವನ ಮಾಡೋಣ, ನಾನು ನೋಡಿಕೊಳ್ಳುತ್ತೇನೆ ಎಂದು ಯುವತಿಗೆ ತಿಳಿಸಿದಾಗ ಆ ಸಂದರ್ಭದಲ್ಲಿ ಯುವಕನೊಂದಿಗೆ ಓಡಾಡಿದ ವಿಡಿಯೋ, ಫೋಟೋ ಮತ್ತು ಮದುವೆಯಾಗಿದೆ ಎಂದು ಸುಳ್ಳು ಮಾಹಿತಿಯನ್ನು ತನ್ನ ತಾಯಿ ಸಹೋದರ ಮಾವನಿಗೆ ತಿಳಿಸಿದಾಗ ಅವರು ಇಂತಹ ತಪ್ಪು ಮಾಡಬೇಡ ಎಂದು ಖಂಡಿಸಿದಾಗ ಯುವಕನಿಗಾಗಿ ಮನೆಯಲ್ಲಿನ ಹಣ ಒಡವೆ ತೆಗೆದುಕೊಂಡು ಹೋಗಿರುತ್ತಾಳೆ. ಅವನು ಅವಳ ಬಳಿ ಇರುವ ಹಣ ಒಡವೆ ಖರ್ಚು ಆಗುವವರೆಗೂ ಮಜಾ ಮಾಡಿರುತ್ತಾನೆ. ಸದ್ರಿ ಶಿಲ್ಪಾಳು ತಾನು ಮೋಸ ಹೋದ ಕುರಿತು ಮನನೊಂದು ಒಂಟಿಯಾಗಿ ತಾಯಿ ತಮ್ಮನ ಬಳಿ ಹೋಗದೆ ಬೆಂಗಳೂರು ಧಾರವಾಡದಲ್ಲಿ ಹೋಟೆಲ್ ಕೆಲಸಕ್ಕೆ ಸೇರುತ್ತಾಳೆ. ನಂತರ ಧಾರವಾಡದ ಸರಸ್ವತಿಪುರ ನಗರದಲ್ಲಿ ಇರುವಂತಹ ಕುಲಕರ್ಣಿಯವರ ಮನೆಯಲ್ಲಿ 5-6 ತಿಂಗಳಿಂದ ಕೇರ್ ಟೇಕರ್ ಆರೈಕೆ ಸೇವಾ ಧಾರಾಳವಾಗಿ ಬೈ ಹ್ಯಾಂಡ್ ಕ್ಯಾಶ್ ಮೂಲಕ ಕೆಲಸವನ್ನು ಮಾಡಿರುತ್ತಾಳೆ. ನಂತರ ಎರಡನೇ ಅಂತಸ್ತಿನ ಮಹಡಿ ಮೇಲಿರುವ ಬಟ್ಟೆಗಳನ್ನು ತೆಗೆದುಕೊಂಡು ಬರುವಾಗ ಆಕಸ್ಮಿಕವಾಗಿ ಮೆಟ್ಟಿಲು ಮೇಲಿಂದ ಕೆಳಗೆ ಬಿದ್ದು ಕಾಲು ಮೂಳೆ ಮತ್ತು ತಲೆಗೆ ಪೆಟ್ಟಾಗಿರುತ್ತದೆ. ದಿನಾಂಕ 22/2/2025ರಂದು ಕೊಪ್ಪಳದ ಗವಿಸಿದ್ದೇಶ್ವರ ಮಠದಲ್ಲಿ ಬಂದಾಗ ಅಧಿಕಾರಿ ವೃಂದದವರು ತನ್ನನ್ನು ಸ್ವಾಂತನ ಕೇಂದ್ರಕ್ಕೆ ಕಳುಹಿಸಿಕೊಟ್ಟಿರುತ್ತಾರೆ. ಅಲ್ಲಿಯೇ 2 ದಿನಗಳ ಕಾಲ ಆಶ್ರಯವನ್ನು ಪಡೆದಿರುತ್ತಾಳೆ. ನಂತರ ದಿನಾಂಕ 25/2/2025ರಂದು ಸಖಿ ಒನ್ ಸ್ಟಾಪ್ ಸೆಂಟರ್ ಘಟಕ ಆಡಳಿತ ಅಧಿಕಾರಿಯಾದ ಯಮುನಾ ಬೆಸ್ತರ್ರವರು ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸಿರುತ್ತಾರೆ. ಮಾನ್ಯ ಗೌರವಾನ್ವಿತ ಘನ ನ್ಯಾಯಾಲಯದ ಹಿರಿಯ ದಿವಾಣಿ ಹಾಗೂ ಮುಖ್ಯ ನ್ಯಾಯಿಕ ದಂಡಾಧಿಕಾರಿಗಳು ಯುವತಿಯ ತುರ್ತು ವೈದ್ಯಕೀಯ ತಪಾಸಣೆಗಾಗಿ ಜಿಲ್ಲಾ ವೈದ್ಯಾಧಿಕಾರಿಗಳಿಗೆ ಆದೇಶಿಸಿ ಯುವತಿಗೆ ಚಿಕಿತ್ಸೆಗೆ ಸಹಕಾರ ನೀಡಿರುತ್ತಾರೆ. ಮಾನ್ಯ ಗೌರವಾನ್ವಿತ ಒಡೆಯರ್ ನ್ಯಾಯಾಧೀಶರು, ಮಾನ್ಯ ಗೌರವಾನ್ವಿತ ಘನ ನ್ಯಾಯಾಲಯದ ಹಿರಿಯ ದಿವಾಣಿ ಹಾಗೂ ಮುಖ್ಯ ನ್ಯಾಯಿಕ ದಂಡಾಧಿಕಾರಿಗಳು ಕೊಪ್ಪಳ ಸದರಿ ಯುವತಿಯು ಒಬ್ಬಳೇ ಜಿಲ್ಲಾ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದು ಕುಟುಂಬದ ಸಹಕಾರ ಇಲ್ಲದಾಗ್ಯೂ ಕೂಡ ಜಿಲ್ಲಾ ಆಸ್ಪತ್ರೆ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ವಿಜಯ್ ಸುಂಕದ್ ಅವರು ಯುವತಿಯ ಎಡಗಾಲಿನ ನರಮೂಳೆಯ ಶಸ್ತ್ರಚಿಕಿತ್ಸೆಯನ್ನು ಮಾಡುವುದರ ಮೂಲಕ ಯುವತಿಯ ಭವಿಷ್ಯದ ಬದುಕಿಗೆ ಸಹಕಾರ ನೀಡಿ ಯುವತಿಯು ಚುರುಕಾಗಿ ನಡೆಯುವುದಕ್ಕೆ ಸಹಕಾರವನ್ನು ನೀಡಿದ್ದಾರೆ. ಸದ್ರಿ ಯುವತಿಯು ಸಖಿ ಒನ್ ಸ್ಟಾಪ್ ಸೆಂಟರ್ ಘಟಕದಲ್ಲಿನ ತಂಡ ಸದಸ್ಯರ ಸಹಕಾರದಲ್ಲಿ ಯಶಸ್ವಿ ಚಿಕಿತ್ಸೆಯನ್ನು ಪಡೆದುಕೊಂಡು ಎಲ್ಲರಿಗೂ ತನ್ನ ಕೃತಜ್ಞತೆಯನ್ನು ತಿಳಿಸಿರುತ್ತಾಳೆ ಶಿಲ್ಪಾ ಇಟಗಿ. ಹದಿಹರೆಯದ ವಯಸ್ಸಿನಲ್ಲಿ ಮಾಡಿಕೊಳ್ಳುವ ಅನಾಹುತಗಳು ಅವರ ಸುಂದರವಾದ ಭವಿಷ್ಯವನ್ನೇ ಕಳೆದುಕೊಳ್ಳುವಂತಾಗುತ್ತದೆ. ಹಾಗಾಗಿ ಪ್ರತಿಯೊಬ್ಬರೂ ಹದಿಹರೆಯದ ವಯಸ್ಸಿನಲ್ಲಿ ಬರುವ ಯಾವುದೇ ಸಮಸ್ಯೆಗಳಲ್ಲಿನ ತುರ್ತು ಸಹಾಯಕ್ಕಾಗಿ ಸಖಿ ಸೆಂಟರ್ ಘಟಕಕ್ಕೆ ಬರಬಹುದು ಎಂದು ಘಟಕ ಆಡಳಿತ ಅಧಿಕಾರಿಗಳು ತಿಳಿಸಿರುತ್ತಾರೆ.